Hi hello welcome to Mister Channu Colour World. Friends, ಈಗೇನು ನೋಡ್ತಾ ಇದ್ದೀರಲ್ಲ, ಇದು P U pallet surface. So P U pallet ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಸರ್ಫೇಸ್ ಅಂತೇಳಿ ಬರುತ್ತೆ. ಸೊ ಅದನ್ನ ಅಪ್ಲೈ ಮಾಡಬೇಕು. ಸೊ ನೋಡಿ, ಪಿ ಯು ಪ್ಯಾಲೆಟ್ ಸರ್ಫೇಸ್ ಮಾಡಿದ್ಮೇಲೆ ಈ ರೀತಿ ಕಾಣಿಸುತ್ತೆ. ಸೊ ಇದು ಪಾರ್ಟ್ ಒನ್ನು. ಸೊ ನಿಮಗೆ ಪಾರ್ಟ್ ಟೂದಲ್ಲಿ P U pallet top coat ಹೊಡೆಯೋದು ಹೇಗೆ ಅಂತೇಳಿ ನಮ್ಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಾಗೆ ಕಂಪ್ಲೀಟಾಗಿ ನೋಡ್ಕೊಂಡ್ರೆ ನಿಮಗೆ ನೆಕ್ಸ್ಟು ನೀವು ಮಾಡೋಕ್ಕೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ನೋಡಿ, ಇದು ಪಿ ಯು ಪ್ಯಾಲೆಟ್ನ ಸರ್ಫೇಸು. ಸೊ ಇದು ಹೇಗೆ ಮಿಕ್ಸ್ ಮಾಡೋದು ಅಂತೇಳಿ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಪಿ ಯು ಪ್ಯಾಲೆಟ್ ಸರ್ಫೇಸ್ ಇದು. ಸೊ ನೋಡಿ, ಇದು ಆಲ್ರೆಡಿ ಸ್ವಲ್ಪ ಇಟ್ಟು ಜಾಸ್ತಿ ದಿನ ಆಗಿದೆಯೇನೋ, ಗಟ್ಟಿಯಾಗಿದೆ. ಹಾಗಾಗಿ ಸ್ವಲ್ಪ ತಿನ್ನರ್ ಹಾಕ್ಕೊಂಡು ಲೂಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಇರುತ್ತೆ ಪಿ ಯು ಪ್ಯಾಲೆಟ್ ಸರ್ಫೇಸ್ ಇದು. ಸೊ ಇದಕ್ಕೆ ಲೂಸ್ ಮಾಡ್ಕೊಂಡಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹಾರ್ಡ್ನರ್ ಕೊಟ್ಟಿರ್ತಾರೆ. ಇದಕ್ಕೆ ಹಾರ್ಡ್ನರ್, ಸೊ ಒಂದು ಲೀಟ್ರಿಗೆ ಹಂಡ್ರೆಡ್ ಎಮ್ ಎಲ್ ಹಾರ್ಡ್ನರ್ ಬರುತ್ತೆ. ಸೊ ಅಂದರೆ ನೈನ್ ಹಂಡ್ರೆಡ್ ಇದು ಪಿ ಯು ಸರ್ಫೇಸು, ಒಂದು ಹಂಡ್ರೆಡ್ ಎಮ್ ಎಲ್ ಹಾರ್ಡ್ನರ್, ಎರಡು ಸೇರಿ ಒಂದು ಲೀಟ್ರ್ ಆಗುತ್ತೆ. ಸೊ ನೋಡಿ, ಫುಲ್ ಹಾಕತ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡಬೇಕಂದ್ರೆ ನಿಮಗೆ ಮಿಕ್ಸ್ ಮಾಡಿರೋ ಮಾಲು ಫುಲ್ಲು ಕಂಪ್ಲೀಟಾಗಿ ಯೂಸ್ ಮಾಡಬೇಕು. ಸೊ ಹಾಗೇ ಇಟ್ಟರೆ ಏನಾಗುತ್ತೆ, ಗಟ್ಟಿಯಾಗಿ ವೇಸ್ಟ್ ಆಗೋಗ್ಬಿಡುತ್ತೆ. ಹಾಗಾಗಿ ನಿಮಗೆ ಮಾಲ್ ಎಷ್ಟೆಷ್ಟು ಬೇಕು ಅಷ್ಟಷ್ಟೇ ಯೂಸ್ ಮಾಡಿಕೊಂಡು ಸ್ಪ್ರೇ ಮಾಡ್ತಾ ಹೋಗಿ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸಿಂಗ್ ಮೇಯ್ನ್ ಇದೆ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದಾಗೆ ಫುಲ್ ವೀಡಿಯೋನ ನೋಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ತಿನ್ನರ್ನ ಹಾಕಬೇಕು. ನೀವು ಪಿ ಯು ತಿನ್ನರ್ನೇ ಯೂಸ್ ಮಾಡಬೇಕು ಇಲ್ಲಿ, ಬೇರೆ ಯಾವುದೇ ತಿನ್ನರ್ಗಳನ್ನ ಯೂಸ್ ಮಾಡಬಾರ್ದು. ಸೊ ಯೂಸ್ ಮಾಡಿದ್ರೆ ಒಡೆದೋಗೋದು ಜಾಸ್ತಿ ಸಾಧ್ಯತೆ ಇರುತ್ತೆ. ನೋಡಿ, ನಾನು ಪಿ ಯು ತಿನ್ನರ್ನೇ ಹಾಕತ್ತಾ ಇದ್ದೀನಿ. ಸೊ ಪಿ ಯು ತಿನ್ನರ್ ನೀವು ಒಂದು ಲೀಟ್ರಿಗೆ ಒಂದು ತರ್ಟಿ ಪರ್ಸೆಂಟಷ್ಟು ಹಾಕಬೇಕು, ಅಂದರೆ ತ್ರೀ ಹಂಡ್ರೆಡ್ ಎಮ್ ಎಲ್ ಅಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ. ಆಮೇಲೆ ನೋಡಿ, ಡೋರ್ನ ರೆಡಿ ಮಾಡೋದು ಮೇಯ್ನು. ಸೊ ಎಲ್ಲ ಪಟ್ಟಿ ಮಾಡಿ ಉಜ್ಜಿ ತಿಕ್ಕಿ ರೆಡಿ ಮಾಡಿ ಇಟ್ಟಿದ್ದೀವಿ ಇಲ್ಲಿ. ಈಗ ನಾವು ಸ್ಪ್ರೇ ಮಾಡ್ತಾಯಿದ್ದೀವಿ. ನಿಮಗೆ ವುಡ್ ರೆಡಿ ಮಾಡೋದು ಹೇಗೆ ಅಂತ ಬೇಕಾದರೆ ಕಮೆಂಟಲ್ಲಿ ಕಮೆಂಟ್ ಹಾಕಿ, ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟ್ನ ಹಾಕಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಪಿ ಯು ಮಾಡೋಕ್ಕಿಂತ ಮುಂಚೆ ಹೇಗೆ ರೆಡಿ ಮಾಡೋದಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಇಲ್ಲಿ ರೆಡಿ ಮಾಡಿರೋದಕ್ಕೆ ನಾವು ಸ್ಪ್ರೇನ ಮಾಡ್ತಾಯಿದ್ದೀವಿ. ಇದು ಪಿ ಯು ಸರ್ಫೇಸ್. ಸೊ ಇದನ್ನ ನೀಟಾಗಿ ಸ್ಪ್ರೇ ಮಾಡಬೇಕು. ಮೊದಲು ಸ್ಟ್ರೈಟಾಗಿ ಸ್ಪ್ರೇ ಮಾಡಿ, ಆಮೇಲೆ ಅಡ್ಡ ಸ್ಪ್ರೇ ಮಾಡಿ. ಅಂದರೆ ನಾವು ಪೇಂಟ್ ಹೊಡಿತೀವಲ್ಲ ನಾಟು ಪಾಟು, ಅದೇ ರೀತಿ ಸ್ಪ್ರೇ ಸಹ ಹಾಗೆ ಮಾಡಬೇಕು. ಒಂದು ಸಲ ಸ್ಟ್ರೈಟ್ ಮಾಡಿ, ಒಂದು ಸಲ ಅಡ್ಡಡ್ಡ ಮಾಡಿಬಿಟ್ರೆ ನೀಟಾಗಿ ಕವರ್ ಆಗೋಗುತ್ತೆ, ಮತ್ತು ನೀಟಾಗಿ ಮಾಲು ನೀಟಾಗಿ ಕುತ್ಕೊಳ್ಳುತ್ತೆ.
ನೋಡಿ, ಎಲ್ಲೂ ಬಿಡದ ಹಾಗೆ ನೀಟಾಗಿ ಒಂದು ಕಡೆಯಿಂದ ಸ್ಪ್ರೇ ಮಾಡೋ ಟೈಮಲ್ಲಿ ಸೈಡ್ ನಿಂತ್ಕೊಂಡು ಎಲ್ಲ ಅಬ್ಸರ್ವ್ ಮಾಡಬೇಕು. ನೋಡಿ, ಈಗ ಎರಡು ಡೋರು ನಾವು pu ಸರ್ಫೇಸ್ನ ಹೊಡೆದಿದ್ದೀವಿ. ಸೊ ಹೊಡೆದಾದ್ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಸೊ ನೀವು ನೋಡ್ತಾ ಇರ್ಬೋದು pu surface ಹೊಡೆದಾದ್ಮೇಲೆ ಹೇಗೆ ಕಾಣ್ತಾ ಇದೆ ಅಂತೇಳ್ಬಿಟ್ಟು. ಸೊ ಈ pu surface ಹೊಡೆದಾದ್ಮೇಲೆ ಡ್ರೈ ಆದಮೇಲೆ ಮತ್ತೆ ಸ್ವಲ್ಪ ಪೇಪರ್ ಹಾಕಿ ರಬ್ಬಿಂಗ್ ಉಜ್ಕೋಬೇಕು. ಸ್ವಲ್ಪ ಏನೋ ಪಿಸ್ರೋದಿದ್ರೂ ಹೋಗುತ್ತೆ. ಉಜ್ಕೊಂಡು ಎಲ್ಲಾರು ಡ್ಯಾಮೇಜ್ ಇದ್ದರೆ ಏನಾರ ಪಟ್ಟಿ ಗಿಟ್ಟಿ ಮಾಡಬೇಕಂದ್ರೆ ಸೊ ಮಾಡ್ಕೋಬೇಕಾಗುತ್ತೆ. ಇದನ್ನು ಮುಂದಿನ ಸ್ಟೆಪ್ನ ನಾನು ನೆಕ್ಸ್ಟ್ ಭಾಗದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಗೆ ಪಿ ಯುನ P U palette colour top coat ಏನಿದೆ ಸೊ ಅದನ್ನು ಹೇಗೆ ಹೊಡಿಬೇಕಂತೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ನ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್.